How are you?
Oh Monica, what is this? What a surprise!
ಹಾಗೇನೂ ಇಲ್ಲ ಸೂರ್ಯ, ಯಾಕೋ ನಿನ್ ನೆನಪಾಯ್ತು, ಅದಕ್ಕೆ ನಿನ್ನ ನೋಡ್ಬೇಕು ಅಂತ ಓಡೋಡ್ ಬಂದೆ.
ಸುಳ್ಳು ಹೇಳಬೇಡ ಮೋನಿಕಾ, ನನ್ನ ನಿನ್ನ ಭೇಟಿಯಾಗದೆ ಬಹಳ ದಿನಗಳಾದರೂ ಒಂದು ಫೋನ್ ಕಾಲ್ ಮಾಡ್ದ ನೀನು ನನಗಾಗಿ ಕಾಯ್ದಿರುವೆಂದರೆ ನಂಬಲು ಸಾಧ್ಯವೇ?
ನಿಜವಾಗ್ಲೂ ಸತ್ಯ ಸೂರ್ಯ, ಯಾಕೋ ಏನು ನಿನ್ ಜೊತೆಗೆ ಕಳೆದ ಆ ಮಧುರ ಕ್ಷಣಗಳ ನೆನಪಾಯ್ತು, ಅದಕ್ಕೆ ಈ ನನ್ನ ಹಳೆಯ ಪ್ರೇಮಕಾಂತನನ್ನ ಹುಡುಕೊಂತ ಬಂದ್ಬಿಟ್ಟೆ.
ಮೋನಿಕಾ, ಜೋಕ್ ಮಾಡ್ತಿಲ್ಲ ತಾನೇ?
ಜೋಕ ಇಲ್ಲಪ್ಪ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನೋಡು. ಸೂರ್ಯನ ಸುತ್ತಲೂ ಭೂಮಿ ಸುತ್ತುತ್ತೆ ಅಲ್ಲ, ಅದೇ ರೀತಿ ಈ ಮೋನಿಕಾ ಅಂದ್ರೆ ಭೂಮಿ ಈ ಸೂರ್ಯನ ಸುತ್ತಾನೇ ಸುತ್ತಾ ಇರುತ್ತೆ. ಹೌದು, ಏನಿದು ಪೆನ್ ಹಿಡಿಬೇಕಾದ ಕೈಯಲ್ಲಿ ಜತ್ತಿಗೆ ಹಿಡಿದಿದೀಯಾ, ಬ್ಯಾಗ್ ಹಾಕೋ ಹೆಗಲಿಗೆ ರಂಟಿ ಹಾಕಿದೀಯಾ, ಬಾರ್ಕೋಲ್ ಹಾಕೊಂಡು ಬಂದಿದೀಯಾ, ಏನ್ ವಿಷಯ?
ನೋಡು ಮೋನಿಕಾ, ಪಕ್ಷಿ ಎಷ್ಟೇ ಎತ್ತರಕ್ಕೆ ಹಾರಿದರೂ ಮರಳಿ ತನ್ನ ತಾಯಿಗೂಡು ಸೇರಲೇಬೇಕು. ಹಾಗೆ ನಾನು ಬಿ ಎಸ್ ಸಿ ಅಗ್ರಿ ಮುಗಿಸಿ ಮರಳಿ ನನ್ನ ತಾಯಿ ಊರಿಗೆ ಬಂದು ನನ್ನ ತಾಯಿಯನ್ನು ಮರೆಯದೆ ಅವಳ ಸೇವೆ ಮಾಡುತ್ತಿದ್ದೇನೆ. ಅವಳ ಪವಿತ್ರವಾದ ಮಡಿಲಿಗೆ ಅಮೃತವಾದ ಬೀಜವನ್ನು ಬಿತ್ತಿ ಅದರಿಂದ ಬರುವ ಫಸಲವನ್ನು ಇಡೀ ದೇಶದ ಜನರು ಅನ್ನವೆಂದು ಸ್ವೀಕರಿಸುತ್ತಾರೆ. ಅಂತ ಪುಣ್ಯದ ಕೆಲಸ ಈ ಅನ್ನದಾತನಿಂದ ಮಾತ್ರ ಸಾಧ್ಯ.
ವಾಹ್, ಮೆಚ್ಚಿದ ರಾಜ ಈ ನಿನ್ನ ಕಾಯಕಕ್ಕೆ. ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ, ನನ್ನ ಪ್ರೀತಿ ಅನ್ನದಾತ.
ಕಾಲೇಜು ಗೆಳತಿಯನ್ನು ನಡು ರಸ್ತೆಯಲ್ಲಿ ನಿಲ್ಲಿಸಿ ಮಾತನಾಡುವುದು ಸೌಖ್ಯವಲ್ಲ. ನಡೆ, ನಮ್ಮ ಮನೆಗೆ ಹೋಗೋಣ.
ಆಹಾ, ಇವಾಗ ಬೇಡ, ಇನ್ನೊಂದ್ಸತಿ ಖಂಡಿತವಾಗ್ಲೂ ಬರ್ತೀನಿ. ಬೇಜಾರ್ ಮಾಡ್ಕೋಬೇಡ ಡಾರ್ಲಿಂಗ್.
ಯಾಕೆ ಮೋನಿಕಾ, ಈ ಬಡ ರೈತನ ಗುಡಿಸಲಿಗೆ ಬರಲು ಸಂಕೋಚವೇ?
ಹಾಗೇನಿಲ್ಲ ಸೂರ್ಯ, ಇವತ್ತು ಒಬ್ಬ ಇಂಪಾರ್ಟೆಂಟ್ ಪರ್ಸನ್ಗೆ ಮೀಟ್ ಮಾಡೋದಿದೆ. ಅವನನ್ನ ಮೀಟ್ ಮಾಡಿ ಇನ್ನೊಂದ್ಸತಿ ಟೈಮ್ ಸಿಕ್ಕಾಗ ಖಂಡಿತವಾಗ್ಲೂ ಬರ್ತೀನಿ. ನಿನ್ ಮನಸ್ಸು ಬೇಜಾರ್ ಮಾಡ್ಕೋಬಾರ್ದು ಅಂತ ನಿನ್ನ ಜೊತೆಗೆ ಒಂದು ಸೊಗಸಾದ ಹಾಡಿಗೆ ಪಲ್ಲವಿ ಆಗ್ತೀನಿ. ಓಕೆನಾ ಡಾರ್ಲಿಂಗ್?
ಆಗಲಿ.